Hi hello welcome to new vlog friends. ಇವತ್ತು ನಾವು ಶ್ರೀಶೈಲಿಗೆ ಹೊಂಟಿವಿ ಉಗಾದಿ ಹಬ್ಬ ಇದ್ದಿದ್ದಕ್ಕೆ. ಮತ್ತು ನಿಮಗೂ ಕೂಡ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿರಿ, ಈಗ ಉಗಾದಿ ಹಬ್ಬದ ಒಂದು ಸ್ಪೆಷಲ್ ಶ್ರೀಶೈಲ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ತೋರಿಸ್ತೀನಂತ, ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡಿಸ್ತೀನಂತ. ಬನ್ನಿರಿ ಹೋಗೋಣ. ಕೊನೆವರೆಗೆ ನೋಡ್ರಿ, ಮಿಸ್ ಮಾಡಬೇಡ್ರಿ. ಹಿಂದಿನ ವ್ಲಾಗ್ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಬರ್ರಿ. ಅಯೋಧ್ಯೆ ಕಾಶಿ ಎಲ್ಲ ಬಿಟ್ಟಿನಿ. ಈಗ ಎರಡು ತಿಂಗಳಾಯಿತು, ಜನವರಿ ಇಪ್ಪತ್ತೆರಡನೇ ತಾರೀಕು ಹೋಗಿದ್ದೆ, ಬಿಟ್ಟಿನಿ. ಮಿಸ್ ಮಾಡಿದವರು ಪ್ಲೀಸ್ ಹೋಗಿ ನೋಡ್ರಿ. ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಹಾಕಿರ್ತೀನಿ ಆ ವಿಡಿಯೋದು, ಹೋಗಿ ನೋಡ್ರಿ. ಬನ್ನಿರಿ, ಕೊನೆವರೆಗೆ ನೋಡ್ರಿ, ಮಿಸ್ ಮಾಡಬೇಡ್ರಿ ಈ ವ್ಲಾಗು. ಹೋಗಣ ಬರ್ರಿ, ಹೋಗಿ ಮತ್ತೆ ಸಿಗ್ತೀರಂತ ಬರ್ರಿ. ಕೊನೆವರೆಗೆ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಶೇರ್ ಮಾಡಿರಿ ಹಂಗೆ ಪಟ್ನೆ.
ಫ್ರೆಂಡ್ಸ್, ಈಗ ಇಲ್ಲಿ ಬಂದೀವಿ, ಈಗ ಪೆಟ್ರೋಲ್ ಪಂಪಿಗೆ ಪೆಟ್ರೋಲ್ ಹಾಕ್ಸೋಕತ್ತೀವಿ. ಬನ್ನಿರಿ ಹೋಗೋಣ ಅಂತ ಬನ್ನಿರಿ. ಫ್ರೆಂಡ್ಸ್, ಈಗ ಹೊಂಟಿ ನೋಡ್ರಿ ಕಾರ್ದಾಗ. ಈಗ ಶ್ರೀಶೈಲಿಗೆ ಹೊಂಟಿವಿ. ಉಗಾದಿ ಹಬ್ಬದ ಒಂದು ಸ್ಪೆಷಲ್, ಇದು Special Vlog ಅಂತ ಹೇಳ್ಬೋದು. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡಿಸ್ತೀನಿ ಇವತ್ತು, ಬನ್ನಿರಿ. ಇದು ಎಲ್ಲಿ ಬರ್ತದಪ್ಪ ಅಂದರೆ ಕ ಆಂಧ್ರ ಪ್ರದೇಶ, ಕರ್ನೂಲ್ ಜಿಲ್ಲೆ. ಇದು ನಂದಿ ಕೊಟ್ಟೂರು ಅಂತೇಳಿ ಊರು ಬರ್ತದಂತೆ. ಇಲ್ಲಿ ನಲ್ಲಮಲ್ಲ ಬೆಟ್ಟಗಳು ಅಂತ, ನಲ್ಲಮಲ್ಲ ಬೆಟ್ಟದಲ್ಲಿ ಇದಾದಂತ್ರಿ ಶ್ರೀಶೈಲ. ಬನ್ನಿರಿ ಹೋಗೋಣ ಅಂತ. ಇಲ್ಲಿ ಹೋದರೆ ಕಾಶಿಗೆ ಹೋದಷ್ಟು ಪುಣ್ಯ ಬರ್ತದಂತ್ರಿ. ಕಾಶಿ ವಿಶ್ವನಾಥನ ದರ್ಶನ ಏನು ಮಾಡ್ಕೊಂಡು ಬರ್ತೀವಿ ಹೋಗಿ ನಾವು, ಅಲ್ಲಿ ಹೋಗಿ ಬಂದಷ್ಟು ಪುಣ್ಯ ಬರ್ತದಂತ ಇಲ್ಲಿ. ಬನ್ನಿರಿ ಹೋಗೋಣ ಅಂತ. ನಾವು ಕೂಡ ಹೊಂಟೀನಿ ಫಸ್ಟ್ ಟೈಮ್ ಕಾರ್ನಲ್ಲಿ, ನಮ್ಮ ಫ್ರೆಂಡ್ಸ್ ಕರ್ಕೊಂಡು ಹೊಂಟಾರ. ಬನ್ನಿರಿ ಹೋಗೋಣ ಅಂತ. ಎಲ್ಲ ತೋರಿಸ್ತೀನಂತ ಫುಲ್ ಎಕ್ಸ್ಪ್ಲೋರ್ ಮಾಡಾಕತ್ತೀನಿ ಈಗ ಶ್ರೀಶೈಲ. ಭಾರಿ ತೋರಿಸ್ತೀನಿ, ಸಿನಿಮ್ಯಾಟಿಕ್ಸ್ ಬರ್ತಾವ, ಎಲ್ಲ ಭಾರಿ ಬರ್ತಾವಂತ. ಕೊನೆವರೆಗೆ ನೋಡ್ರಿ, ಮಿಸ್ ಮಾಡಬೇಡ್ರಿ. ಸ್ವಲ್ಪ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಬನ್ನಿರಿ ಹೋಗೋಣ ಅಂತ. ಕೊನೆವರೆಗೆ ನೋಡ್ರಿ, ಇದೊಂದು ಹೇಳ್ತೀನಿ, ಕೊನೆವರೆಗೆ ನೋಡ್ರಿ, ಮಿಸ್ ಮಾಡಬೇಡ್ರಿ. ನೀವು ನೋಡ್ಬೋದು, ಇವರೆಲ್ಲ ಪಾದಯಾತ್ರೆ ಮಾಡೋರು ನೋಡ್ರಿ ಫ್ರೆಂಡ್ಸ್. ಇವರೆಲ್ಲ ಪಾದಯಾತ್ರೆ ಮಾಡಿ ಬರೋರು. ತಿಂಗಳಾನ್ಗಟ್ಲೆ ಪಾದಯಾತ್ರೆ ಮಾಡಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡ್ಕೊಂಡು ಬರ್ತಾರೆ ಇವರು. ಎಷ್ಟೋ ದಿನಗಳಿಂದ ಪಾದಯಾತ್ರೆ ಮಾಡ್ತಾರೆ ಇಂಥ ದೊಡ್ಡ ಬಿಸಿಲೊಳಗೆ. ಅವ್ರದ್ದೇ ಎಷ್ಟೋ ದೊಡ್ಡ ಪುಣ್ಯ ಅವ್ರದ್ದು, ಪಾದಯಾತ್ರೆ ಮಾಡ್ಕೊಂಡು ಬರ್ತಾರೆ ಅಂದ್ರೆ ಗ್ರೇಟ್ ಅವರು. ಬನ್ನಿರಿ ಹೋಗೋಣ ಅಂತ, ಇನ್ನೇನೇನು ಆಗ್ತದೆ ನೋಡೋಣ ಅಂತ.
ಸೀನ್ ಚಲೋ ಅಲ್ಲಿ ಇಲ್ಲಿ ನನ್ನ ಮಾತು ಕೇಳು.
ಕೊನೆವರೆಗೆ ನೋಡ್ರಿ.
ಮುಂದೆ ಅಂದ್ರೆ
ಫುಲ್ ಘಾಟ್ ಸೆಕ್ಷನ್ ಅದ ನೋಡ್ರಿ ರೋಡ್, ಫುಲ್ ಘಾಟ್ ಸೆಕ್ಷನ್ ಅದ. ಎಷ್ಟ ನೋಡ್ರಿ ಘಾಟ್ ಅದ. ಅಲ್ಲಿ ಬ್ರಿಡ್ಜ್ ಕಡೆ ಹೋಗೋಣ ಅಂತ ಬನ್ರಿ. ಬ್ರಿಡ್ಜ್ ಬರ್ತದ ಅಲ್ಲಿ, ಅಲ್ಲಿ ನಿಂತು ತೋರಿಸ್ತೀನಂತ್ರಿ ಬ್ರಿಡ್ಜಿಂದೆಲ್ಲ, ಬನ್ರಿ.
ನೀನು ಡೈರೆಕ್ಟ್ ಶ್ರೀಶೈಲ ವಿ I P ದರ್ಶನ ಮಾಡ.
ಫ್ರೆಂಡ್ಸ್, ಈಗ ಇಲ್ಲಿ ಡ್ಯಾಮ್ ಹತ್ರ ಬಂದೀವಿ ನೋಡ್ರಿ. ಇಲ್ಲಿ ಶ್ರೀಶೈಲಿಗೆ ಮುಟ್ಟಿವಿ. ಇಲ್ಲಿ ಡ್ಯಾಮ್ ಹತ್ರ ಬಂದೀವಿ ನೋಡ್ರಿ. ಡ್ಯಾಮ್ ಹೆಂಗದ.
ನೋಡ್ರಿ ಎಷ್ಟು ಘಾಟ್ ಸೆಕ್ಷನ್ ಅದ ಇಲ್ಲಿ. ಬ್ಯಾಸಿಗೆ ಇದ್ದಕ್ಕೆ ಮಳೆನೇ ಆಗಿಲ್ಲ, ಮಳೆ ಆಗ್ಲಾರ್ದಕ್ಕೆ ಏನು ನೀರೇ ಇಲ್ಲ ಇಲ್ಲಿ ಒಟ್ಟ. ನೋಡ್ರಿ ಹೆಂಗದ. ಇಲ್ಲಿ ಬರ್ರಿ ಕಾರ್ದಾಗ ಹೋಮ್. ಈಗ ಹಿಂಗಾದ್ ನೋಡ್ರಿ ಬ್ರಿಡ್ಜ್.
ಈಗ ನೋಡ್ರಿ, ನಾ ಎಲ್ಲ ವ್ಲಾಗ್ ಮುಗೀತು. ಈಗ ಸಂಕೇತ್ ಬಂದ, ಅಶ್ವಿನ್ ಬಾಯ್ ಬಂದ. ಈಗ ಬನ್ರಿ, ಫುಲ್ ವ್ಯೂ ಮಸ್ತ್ ಅದ ನೋಡ್ರಿ ಇಲ್ಲಿದ್ದು.
ಇದೇ ನೋಡ್ರಿ ಡ್ಯಾಮ್ ಇದು. ಈಗ ಅಲ್ಲಿಗೆ ಹೋಗ್ಬೇಕಂತೇನೋ, ಈ ಕಡೆ ಮ್ಯಾಲ ಹೋಗ್ಬೇಕು. ಈಗ ಫೋಟೋ ಶೂಟ್ ಮಾಡ್ಲಾಕತ್ತ ನಮ್ಮ ವೆಂಕಟರೆಡ್ಡಿ ಸಾಬ್ರು.
ಫ್ರೆಂಡ್ಸ್, ಈಗ ಅಲ್ಲಿಂದ ಬಂದೀವಿ, ಈಗ ಆ ಸೈಡ್ ಇದ್ವಿ ಎಲ್ಲ. ಈಗ ಬನ್ರಿ ಹೋಗೋಣ ಅಂತ. ಈಗ ಸ್ವಲ್ಪ ಸಿನಿಮ್ಯಾಟಿಕ್ ನೋಡ್ಕೊಂಬರ್ರಿ, ಒಂದು ಸ್ವಲ್ಪ ಸಿನಿಮ್ಯಾಟಿಕ್ ಮಾಡೀವಿ, ಸಿನಿಮ್ಯಾಟಿಕ್ ನೋಡ್ಕೊಂಬರ್ರಿ. ಸ್ವಲ್ಪ ವೀಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಹಂಗೆ ಲೈಕ್ ಒಂದು ಕಮೆಂಟ್ ಕೊಡ್ರಿ. ಇಷ್ಟು ವೀಡಿಯೋ ಹೇಳೀನಿ, ಒಂದು ವೀಡಿಯೋ ಕಮೆಂಟ್ ಆಗಿಲ್ಲ ಏನಿಲ್ಲ. ಈ ವಿಡಿಯೋಕ್ಕೆ ಸ್ವಲ್ಪ ಕಮೆಂಟ್ ಹಾಕ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಂಗೆ. ಆಯ್ತು, ಮತ್ತೇನು ಕೇಳಲ್ಲ ನಾನು, ಇಷ್ಟೇ ರೀ. ಬನ್ರಿ ಹೋಗೋಣ, ಒಂದು ಸಿನಿಮ್ಯಾಟಿಕ್ ನೋಡ್ಕೊಂಬಂದ್ಬಿಡಣ ಪಟ್ನೆ ಹೋಗಿ.
I was broken from a young age, taking my soul into the masses, writing my poems for the few that looked at me, took to me, shook to me, feeling me, singing my heartache from the pain, taking my message from the veins, speaking my lesson from the brain, seeing the beauty through the.
Friends, ಈಗ ಇಲ್ಲಿ ಬಂದೀವಿ ನೋಡ್ರಿ, ಸಾಕ್ಷಿ ಗಣಪತಿ ಅಂತೇಳಿ.
ಇಲ್ಲೇ ಶ್ರೀಶೈಲ ಹತ್ರನೇ ಅದ ಇದು. ಗುಡಿಗೆ ಬಂದು ಹೋಗ್ಬೇಕಂತೆ, ಅಂದ್ರೆ ಈಶ್ವರಗ ನಾವು ಬಂದಿದ್ದೆಲ್ಲ ಹೇಳ್ತಾನಂತ ಗಣಪತಿ. ಬನ್ರಿ ಹೋಗಮ್ಮ, ಒಳಗಿಂದ ಎಲ್ಲ ತೋರಿಸ್ತೀನಿ. ನೋಡ್ರಿ ಎಲ್ಲ ಕಾರ್ ಪಾರ್ಕಿಂಗ್.
ಅಲ್ಲಿ ಮುಂದ್ಗಡೆ ಕ್ಯಾಮ್ರಾ ಬಿಡಲ್ಲ. ಒಂದು ಗಣಪತಿನ ಒಂದು ಫೋಟೋ ಹಾಕ್ತೀನಿ, ದರ್ಶನ ಮಾಡ್ಕೊಳ್ರಿ.
ಅಲ್ಲವಿಲ್ಲ
ಅದರಲ್ಲಿ ಅಲ್ಲಿ ಹೋದ್ಮೇಲೆ ಒಂದು ಫೋಟೋ ತಕೊಂಡು ಕ್ಲಿಕ್ ಮಾಡಿ ಹಾಕ್ತೀನಂತ.
ಅಲ್ಲಿ ತನ ನೋಡಮಲ್ಲ.
ಬನ್ರಿ ಹೋಗೋಣ, ಕೊನೆವರೆಗೂ ನೋಡ್ರಿ, ದರ್ಶನ ಮಾಡಿಸ್ತೀನಿ.
अरे कहना क्या चाहते हो?
ಫ್ರೆಂಡ್ಸ್ ಈಗ ಬಂದೀವಿ ನೋಡ್ರಿ ಶ್ರೀಶೈಲಿಗೆ. ಈಗ ನೋಡ್ರಿ ಈಗೆಲ್ಲ ಬಂದೀವಿ ಇಲ್ಲಿ. ಇಲ್ಲಿಂದ ಹೋಗ್ಬೇಕಂತ ಈಗ ಈಗ ಇಲ್ಲಿಂದ ಹೋಗ್ತೀವಿ. ಇಲ್ಲಿ ಮೊಬೈಲ್ ಲಾಕರ್ದಾಗ ಇಡ್ಬೇಕಂತ ಇಲ್ಲಿ ಇಟ್ಟು ಹೋಗ್ತೀವಿ, ಮತ್ತೆ ಬಂದು ಸಿಗ್ತೀನಂತ ನೋಡ್ರಿ. ಹ್ಞೂ ದರ್ಶನಕ್ಕೆ ಹೋಗಿ ಬರ್ತೀವಿ. ಇಲ್ಲಿ ರೂಮಿಗೆ ಬಂದಿದ್ವಿ, ಅಲ್ಲಿ ಆಗಳ ಹೋಗಿದ್ವಲ್ಲ ಬಂದ್ ಮಾಡಿದ್ರು. ಈಗ ದರ್ಶನಕ್ಕೆ ಹೋಗಿ ಬರ್ತೀವಿ. ಈಗ ಇಲ್ಲಿ ಕಾರ್ದಾಗ ಇಟ್ಟು ಹೋಗ್ತೀವಿ. ರೂಮ್ ಹಿಡಿದೀವಿ ಇಲ್ಲಿ, ಆದ್ರೂ ಸುಮ್ಮ ಸೇಫ್ಟಿಗಾಗಿ ಇಲ್ಲಿ ಇಟ್ಟು ಹೋಗ್ತೀನಿ, ಸುಮ್ಮನೆ ಯಾಕೆ ಲಾಕರ್ದಾಗ ಇಡೋದು. ಮತ್ತೆ ದರ್ಶನಕ್ಕೆ ಹೋಗಿ ಬಂದು ಸಿಗ್ತೀನಿ.
ಇದೇ ನೋಡ್ರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇದೇ ಶಿವಲಿಂಗ ಇದೇ ಕಾಣೋದು. ದರ್ಶನ ಮಾಡ್ಕೊಳ್ರಿ.
ಫ್ರೆಂಡ್ಸ್ ಈಗ ಆಯ್ತು, ಈಗ ದರ್ಶನ ಮಾಡ್ಕೊಂಡ್ ಬಂದೀನಿ. ಈಗ ಈಗೆಲ್ಲ ಮಾರ್ಕೆಟ್ ತೋರಿಸ್ತೀನಿ ಬರ್ರಿ. ಈಗ
ಆಟ ಸಾಮಾನ್
ಹ್ಞೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಈಗ ಆಯ್ತು, ಈಗ ಮುಂಜಾನೆ ಆಗ್ಯದ. ಈಗ ಮುಂಜಾನೆ ಬ ಹೊಂಟಿವಿ ಈಗ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡು ಈಗ ಹೋಗ್ತೀವಂತ. ಈಗ ಮತ್ತೆ ಕಾರ್ ತೊಗೊಂಡು ಕಾರ್ದಾಗ ಎಲ್ಲ ಕ್ಲೀನ್ ಮಾಡಕತ್ತಾರೆ, ಈಗ ಒರ್ಸಕತ್ತಾರೆ ಕಾರು. ಕಾರ್ ತೊಗೊಂಡು ಹೋಗ್ತೀವಿ. ಮತ್ತು ಕೊನೆವರೆಗೂ ನೋಡ್ರಿ, ಮಿಸ್ ಮಾಡಬೇಡ್ರಿ. ಇನ್ನೂ ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ತೋರಿಸ್ತೀನಿ ಅಂತ. ಇನ್ನೂ ಗುಡಿಗಳಾವ ಎಲ್ಲ ತೋರಿಸ್ತೀನಿ ಅಂತ. ಬರ್ರಿ ಹೋಗಮಂತ, ಮಿಸ್ ಮಾಡಬೇಡ್ರಿ ಒಂದು ವೀಡಿಯೋ ಫುಲ್ ಕೊನೆವರೆಗೂ ನೋಡ್ರಿ. ಬರ್ರಿ ಹೋಗಮಂತ. ಫ್ರೆಂಡ್ಸ್ ಈಗ ಆಯ್ತು, ಈಗ ಎಲ್ಲ ಮುಗ್ಸ್ಕೊಂಡ್ ಬಂದು ನೋಡ್ರಿ. ಈಗ ಮ್ಯಾಲೆ ಅಲ್ಲಿ ಶ್ರೀಶೈಲದಾಗ ಇದ್ದೆ ಈಗ ಇಷ್ಟೊತ್ತನ. ಶ್ರೀಶೈಲಿಂದ ಇಲ್ಲಿ ಕೆಳಗೆ ಬಂದಿವಿ. ಇಲ್ಲಿ ಗುಡಿ ಇದು ಗುಡ್ಡ ಇಳಿದು ಬಂದಿವಿ. ಈಗ ಇಲ್ಲಿ ಗುಡ್ಡ ಇಳಿದು ಬಂದು ಇಲ್ಲಿ ನಿಂತೀವಿ. ಊಟ ಮುಗಿಸ್ಕೊಂಡಿವಿ ಈಗ ಎಲ್ಲರೂ. ಊಟ ಮುಗಿಸ್ಕೊಂಡು ಹೊಂಟಿವಿ ಈಗ ಆಯ್ತು. ಇಲ್ಲಿ ನೋಡ್ರಿ, ಇಲ್ಲಿ ಕಲ್ಲಂಗಡಿ ಇದ್ದು ಭಾರಿ ಇದ್ದು ಎಲ್ಲ ಮಸ್ತ್ ಮಾಡಿದ್ದ ಕಲ್ಲಂಗಡಿ.
ಈಗ ಕಲ್ಲಂಗಡಿ ತಿಂದು ಈಗ ಹೊಂಟಿವಿ. ಮತ್ತೆ ಹೋಗಿ ಮತ್ತೆ ಅಲ್ಲಿ ಮಹಾನಂದಿಗೆ ಹೊಂಟಿವಿ. ಮಹಾನಂದಿಗೆ ಹೋಗಿ ಸಿಗ್ತೀನಂತ ಬರ್ರಿ. ಬಿಸಿಲು ಭಾಳ ಅದ, ಅದಕ್ಕೆ ವೀಡಿಯೋ ಮಾಡೋದಾಗಿಲ್ಲ, ಭಾಳ ಅದ್ರಿ ಬಿಸಿಲು. ಬನ್ರಿ ಮತ್ತೆ ಅಲ್ಲಿ ಹೋಗಿ ಸಿಗ್ತೀನಿ. ಈಗ ನೋಡ್ರಿ ನಮ್ಮ ಅಣ್ಣವ್ರು ತಿನ್ಲಾಕತ್ತಾರ ಕಲ್ಲಂಗಡಿ. ಆಯ್ತು ಈಗ ಹೊಂಟಿವಿ ನೋಡ್ರಿ, ಇಲ್ಲಿ ಕಲ್ಲಂಗಡಿ ತಿಂದೀವಿ. ಈಗ ಹೊಂಟಿವಿ ನೋಡ್ರಿ ಕಾರ್ದಾಗ ಇಲ್ಲಿ. ಆಯ್ತು ಈಗ ಕಾರ್ದಾಗ ಹೋಗಿ ಈಗ ಹೋಗಿ ಮತ್ತೆ ಮಹಾನಂದಿ ಒಳಗೆ ಸಿಗ್ತೀನಿ ಅಂದ್ರೆ ಅಲ್ಲಿ ತನಕ. ಫ್ರೆಂಡ್ಸ್ ಈಗ ಬಂದೀವಿ ನೋಡ್ರಿ ಮಹಾನಂದಿಗೆ ಅಂತ, ಮಹಾನಂದಿ ಟೆಂಪಲಿಗೆ ಬಂದೀವಿ ಈಗ. ಇಲ್ಲಿ ನೋಡ್ಬೋದು ನೀವು ತೇರ ಅದ ಇಲ್ಲಿ, ಮಹಾನಂದಿ ಅದ ನೋಡ್ರಿ ಇಲ್ಲಿ ದೊಡ್ಡದು. ಈಗ ಬನ್ರಿ ಒಳಗೆ ಹೋಗಿ ಸಿಗ್ತೀನಂತ, ಮತ್ತೆ ಒಳಗೆ ಹೋಗಿ ಮತ್ತೆ ಸಿಗ್ತೀನಿ. ನೋಡ್ಬೋದು ನೀವು ಎಲ್ಲ ಭಾರಿ ಅದ ಇಲ್ಲಿ ಗುಡಿ. ಬಿಸಿಲು ಭಾಳ ಅದ್ರಿ, ಅದಕ್ಕೆ ಚಶ್ಮಾ ಫುಲ್ ಹಾಕೊಂಡು ನೋಡ್ಬೋದು ನೀವು ಗುಡಿ ಹೆಂಗದ. ಫ್ರೆಂಡ್ಸ್ ಈಗ ಇಲ್ಲಿ ಮೊಬೈಲ್ ಲಾಕರ್ದಾಗ ಇಡ್ಬೇಕಂತ ಇಟ್ಟು ಹೋಗ್ತೀವಂತ, ಮತ್ತೆ ಬಂದು ಸಿಗ್ತೀನಂತ ದರ್ಶನ ಮಾಡ್ಕೊಂಬಂದು.
ಇದೇ ನೋಡ್ರಿ ಹೊರಗಿಂದು, ಇದು ನೋಡ್ರಿ ದರ್ಶನ ಮಾಡ್ಕೊಳ್ರಿ, ಇದೇ ಶಿವಲಿಂಗ.
ಅಲ್ಲೇ ತಿನ್ನಮಲ್ ಮತ್ತೆ ಏನು
ಚಾಲು ಮಾಡ.
ಹ್ಞೂ ಫ್ರೆಂಡ್ಸ್ ಆಯ್ತು ಈಗ ಇಲ್ಲಿ ಮಹಾನಂದಿ ಎಲ್ಲ ತೋರಿಸಿದೆ, ಒಳಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದೀವಿ. ಒಳಗಡೆ ಎಲ್ಲಿ ಬಿಡಂಗಿಲ್ಲ ಇಲ್ಲಿ ಫೋನು, ಅದಕ್ಕೆ ಆಗಲ್ಲ ಮಾಡೋದು ಒಳಗಿಂದು. ಬರೀ ಕ್ಲಿಪ್ಸ್ ಹಾಕ್ತೀನಿ ನೋಡ್ರಿ ಸ್ವಲ್ಪ ಒಳಗಿಂದ ಇದ್ರೆ ನೀವು ನೋಡ್ಬೋದು ಗುಡಿ ಹೆಂಗದ ನೋಡ್ರಿ. ಈಗ ಆಯ್ತು ಹೊಂಟಿವಿ ಈಗ. ಆಯ್ತು ಆಯ್ತು ಈಗ ಸೀದಾ ಡೈರೆಕ್ಟ್ ಈಗ ಯಾದಗಿರಿಗೆ ಹೋಗ್ತೀವಿ, ಅಲ್ಲಿ ತತ್ತ ಯಾದಗಿರಿದಾಗ ಸಿಗ್ತೀನಂತೆ.
ಮತ್ತು ಹೊಸ ವ್ಲಾಗ್ದಾಗ ಸಿಗಮಂತ್ರಿ.